ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ಣ. ಸಿಎಂ ಬದಲಾವಣೆ ಚರ್ಚೆ ಮತ್ತೆ ತಾರಕಕ್ಕೆ. ಬಯಲಾದ ಬಣ ರಾಜಕೀಯ, ದೆಹಲಿ ಭೇಟಿ, ಡಿನ್ನರ್ ಮೀಟಿಂಗ್, ಖರ್ಗೆ ಜೊತೆ ಸಿಎಂ ಡಿಸಿಎಂ ಚರ್ಚೆ. ಬಣ ರಾಜಕೀಯ ನನ್ನ ರಕ್ತದಲ್ಲೇ ಇಲ್ಲ ಅಂತ ಹೇಳ್ದ ಡಿಕೆ ಶಿವಕುಮಾರ್. ಕೊಟ್ಟ ಮಾತಿಗೆ ಸಿದ್ದರಾಮಯ್ಯ ತಪ್ಪಲಾರರು ಅಂತ ಹೇಳ್ದ ಡಿಕೆ ಸುರೇಶ್. ನಾನೇ ಸಿಎಂ ಆಗಿರ್ತೀನಿ, ಮುಂದಿನ ಬಜೆಟ್ ಅನ್ನು ಮಂಡಿಸ್ತೀನಿ ಅಂತ ಕೌಂಟರ್ ಕೊಟ್ಟ ಸಿದ್ದರಾಮಯ್ಯ. ಆಲ್ the best ಅಂತ ಹೇಳ್ದ ಡಿಕೆ ಶಿವಕುಮಾರ್. ಇವು ರಾಜ್ಯದ ಈ ವಾರದ ಪ್ರಮುಖ ಬೆಳವಣಿಗೆ. ಆದ್ರೆ ರಾಷ್ಟ್ರಮಟ್ಟದಲ್ಲಿ ಬಿಹಾರದಲ್ಲಿ ಭರ್ಜರಿ ಜಯ ಸಾಧಿಸಿದ ಎನ್ಡಿಎ ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿದ್ದು ಹತ್ತನೇ ಬಾರಿ ಸುಶಾಸನ್ ಬಾಬು ನಿತೀಶ್ ಕುಮಾರ್ ಸಿಎಂ ಆಗಿದ್ದಾರೆ. ಆದರೆ ಮಂತ್ರಿಮಂಡಲದಲ್ಲಿ ಸಿಂಹಪಾಲನ್ನ ಬಿಜೆಪಿ ಪಡ್ಕೊಂಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದಿದೆ. ಸಾಮಾನ್ಯವಾಗಿ ವರ್ಷ ಕಳೆದ ಸಂದರ್ಭದಲ್ಲಿ ಅದರ ಸಾಧನೆಗಳ ಅಥವಾ ವೈಫಲ್ಯಗಳ ಪಟ್ಟಿ, ಅಭಿವೃದ್ಧಿ, ಹೊಗಳಿಕೆಗಳು, ಟೀಕೆ, ವಿಮರ್ಶೆ, ಚರ್ಚೆ ಎಲ್ಲವೂ ನಡೆಯುತ್ತೆ. ಆದ್ರೆ ಈಗಿನ ಎರಡೂವರೆ ವರ್ಷದ ಚರ್ಚೆ ಈ ಮೇಲಿನ ಯಾವ ಕಾರಣಕ್ಕೂ ಅಲ್ಲ, ಬದಲಾಗಿ ಸಿಎಂ ಬದಲಾವಣೆ ಕಾರಣಕ್ಕೆ ಈ ಸಮಯ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಕುರ್ಚಿ ಕಿತ್ತಾಟ ಈ ಹೊತ್ತಿನ ಪ್ರಮುಖ ಅಂಶ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲಿ ಒಪ್ಪಂದ ಆಗಿದ್ದು, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಸೂತ್ರವನ್ನ ಹೈಕಮಾಂಡ್ ಇಬ್ಬರೂ ನಾಯಕರ ಮುಂದೆ ಇಟ್ಟಿತ್ತು ಅನ್ನೋದು ಮೊದಲಿಂದಲೂ ಇರುವ ಗುಮಾನಿಯ ಸತ್ಯ ಮತ್ತು ಈ ಗುಮಾನಿ ನಿಜ ಅನ್ನೋ ರೀತಿಯಲ್ಲೇ ಇಲ್ಲಿಯವರೆಗೆ ರಾಜಕೀಯ ಬೆಳವಣಿಗೆಗಳಾಗಿವೆ. ಅದರಂತೆ ಈಗ ಮೊನ್ನೆ ಗುರುವಾರ ಸಿದ್ದರಾಮಯ್ಯ ಎರಡೂವರೆ ವರ್ಷ ಸಿಎಂ ಆಗಿ ಅಧಿಕಾರವನ್ನ ಪೂರೈಸಿದ್ದು, ಉಳಿದ ಎರಡೂವರೆ ವರ್ಷದ ಅವಧಿಗೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಬಹಳ ಜೋರಾಗಿ ನಡೆದಿತ್ತು. ಅವರಿಗೆ ಹಂಚಿಕೆ ಸೂತ್ರದಂತೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋದು ಡಿಕೆ ಬಣದ ನಾಯಕರ ಆಗ್ರಹ. ಇದಕ್ಕಾಗಿ ಬಲ ಪ್ರದರ್ಶನ ಕೂಡ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಈ ವಾರ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೆಯಿತು. ಡಿಕೆ ಶಿವಕುಮಾರ್ ಅವರ ಪರವಾಗಿ ಕೆಲವು ಶಾಸಕರು, ಸಚಿವರು ಅಖಾಡಕ್ಕಿಳಿದು ದೆಹಲಿ ಯಾತ್ರೆಯನ್ನ ನಡೆಸಿದ್ದಾರೆ. ಕೆಲವರು ಡಿಕೆ ಶಿವಕುಮಾರ್ ಸಿಎಂ ಆಗೋಕೆ ಹೈಕಮಾಂಡ್ ಅವಕಾಶ ಮಾಡಿಕೊಡ್ಬೇಕು ಅಂತ ಬಹಿರಂಗ ಹೇಳಿಕೆಯನ್ನೇ ಕೊಟ್ಟಿದ್ದಾರೆ. ಡಿಕೆ ಬಣದಲ್ಲಿ ಎಷ್ಟು ಶಾಸಕರಿದ್ದಾರೆ ಅನ್ನುವ ಬಲ ಪ್ರದರ್ಶನ ಕೂಡ ನಡೀತಾ ಇದೆ. ಶಾಸಕರನ್ನ ಒಟ್ಟುಗೂಡಿಸುವ ಪ್ರಯತ್ನವೂ ನಡೀತಾ ಇದೆ. ಇದರ ಭಾಗವಾಗಿ ಜೈಲಿನಲ್ಲಿರುವ ತಮ್ಮ ಶಾಸಕರನ್ನ ಡಿಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಸಹೋದರ ಡಿಕೆ ಸುರೇಶ್ ಅವರು ಸಿದ್ದರಾಮಯ್ಯನವರು ಕೊಟ್ಟ ಮಾತಿಗೆ ತಪ್ಪೋದಿಲ್ಲ ಅಂತ ಮಾರ್ಮಿಕವಾಗಿ ತಿವಿದಿದ್ದಾರೆ. ಇತ್ತ ಮುಖ್ಯಮಂತ್ರಿ ಬಣದ ಕೆಲವರು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಹಿರಿಯ ಸಚಿವರು, ಕೆಲವು ಶಾಸಕರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಚಿವ ಜಮೀರ್ ಅವರ ಮನೆಯಲ್ಲಿ ಮತ್ತೊಂದು ಮೀಟಿಂಗ್ ಕೂಡ ನಡೆದಿದೆ. ಇವೆಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸಿದ್ದರಾಮಯ್ಯನವರು, ಐದು ವರ್ಷನೂ ನಾನೇ ಸಿಎಂ, ಮುಂದಿನ ಬಜೆಟ್ ಅನ್ನು ನಾನೇ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ. ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತಾನೂ ಅದಕ್ಕೆ ಸೇರಿಸಿದ್ದಾರೆ. ಸಿದ್ದರಾಮಯ್ಯನವರು ಪೂರ್ಣಾವಧಿ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಅವರು ಆಲ್ the best ಅಂತ ಶುಭಾಶಯ ಕೋರಿದ್ದಾರೆ. ಮಾತ್ರವಲ್ಲ, ತಾವು ಯಾವ ಬಣದ ನಾಯಕನೂ ಅಲ್ಲ, ನೂರ ನಲವತ್ತು ಶಾಸಕರ ಅಧ್ಯಕ್ಷ ಅಂತ ಮತ್ತೆ ಪಕ್ಷ ನಿಷ್ಠೆಯ ಮಾತಾಡಿದ್ದಾರೆ. ಈ ನಡುವೆ ಬೆಂಗಳೂರಿಗೆ ಬಂದಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಹಲವು ನಾಯಕರು ಭೇಟಿ ನೀಡಿದ್ದಾರೆ. ಸಿಎಂ ಡಿಸಿಎಂ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಹೀಗೆ ನವೆಂಬರ್ ಕ್ರಾಂತಿ ಕತೆ ಒಂದ್ ರೀತಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ ನಿಂತಂತೆ ಕಾಣಿಸ್ತಾ ಇದೆ. ಚೆಂಡು ಈಗ ಹೈಕಮಾಂಡ್ ಅಂಗಳದಲ್ಲಿದ್ದು ಇದಕ್ಕೆ ಯಾವ ರೀತಿ ಮದ್ದನ್ನ ಹೈಕಮಾಂಡ್ ಅರಿಯತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಪಕ್ಷನಿಷ್ಠೆ ಕಾರಣಕ್ಕೆ ಈಗಲೂ ಹೈಕಮಾಂಡ್ ಮಾತನ್ನ ಒಪ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಸುಮ್ನಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಜ್ಜಾಗ್ತಾರ. ಸಿದ್ದರಾಮಯ್ಯನವರು ಹೈಕಮಾಂಡ್ ಮಾತಿಗೆ ಒಪ್ಪಂದದಂತೆ ಒಪ್ಪಿಗೆಯನ್ನ ಕೊಟ್ಟು ಸಿಎಂ ಕುರ್ಚಿಯನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ತಾರ. ಇವೆರಡೂ ಆಗದೆ ಈಗಿರುವ ಯಥಾಸ್ಥಿತಿಯನ್ನೇ ಮುಂದುವರಿಯತ್ತ. ಹಾಗಾದ್ರೆ ಡಿ ಕೆ ನಡೆ ಏನಾಗಿರ್ಲಿದೆ? ಎಷ್ಟು ಸಮಯ ಡಿ ಕೆ ಶಿವಕುಮಾರ್ ಅವರು ಪಕ್ಷನಿಷ್ಠರಾಗಿರ್ತಾರೆ? ಸಂಪುಟ ಪುನರಚನೆ ಮಾತ್ರ ಆಗಿ ಇಬ್ಬರಿಗೂ ಕೋಟಾ ನೀಡಿ ಸಮಾಧಾನ ಪಡಿಸಲಾಗುತ್ತ? ಹೀಗೆ ಪ್ರಶ್ನೆಗಳು ಹಲವಿದೆ. ಉತ್ತರಿಸಬೇಕಾದ ಹೈಕಮಾಂಡ್ ತಾನೇ ಸಂದಿಗ್ಧತೆಯಲ್ಲಿ ಇದ್ದಂತೆ ಕಾಣಿಸ್ತಿದೆ. ಅತ್ತ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ಇಳಿಸೋಕಾಗದೆ, ಇತ್ತ ಡಿ ಕೆ ಶಿವಕುಮಾರ್ ಅವರಿಗೆ ಹುದ್ದೆಯನ್ನ ನೀಡೋಕಾಗದೆ ಗೊಂದಲದಲ್ಲಿದ್ದಂತೆ ಕಾಣಿಸ್ತಿದೆ. ಬಿಹಾರ ಚುನಾವಣೆಯ ಹೀನಾಯ ಸೋಲಿನ ನಂತರ ಕಾಂಗ್ರೆಸ್ ಪಾಲಿಗೆ ಉಸಿರೇ ಆಗಿರುವ ಕರ್ನಾಟಕದ ಬೆಳವಣಿಗೆ ಅದರ ನಿದ್ದೆಗೆಡಿಸಿದೆ. ಪಕ್ಷವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಕೂಡ ಶ್ರಮಿಸಿದ್ದಾರೆ. ಒಬ್ಬರಿಗೆ ಅಧಿಕಾರ ಸಿಕ್ಕಿದೆ, ಇನ್ನೊಬ್ಬರಿಗೂ ಅದಕ್ಕೆ ಸರಿಸಮನಾದ ಅಧಿಕಾರ ಸಿಕ್ಕಿದ್ದರೂ ಸಿಎಂ ಎನ್ನುವ ಸಾಂವಿಧಾನಿಕ ಹುದ್ದೆಯೊಂದು ಮಾತ್ರ ಸಿಕ್ಕಿಲ್ಲ. ಹಾಗಾಗಿ ಇದೇ ಅವಧಿಯಲ್ಲಿ ಅದು ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಹಠ. ಆದ್ರೆ ಅವರ ಜೊತೆ ಹೆಚ್ಚಿನ ಶಾಸಕರಿಲ್ಲ ಅನ್ನೋದು ಅವರ ದೊಡ್ಡ ಹಿನ್ನಡೆ. ತಂತ್ರಗಾರಿಕೆ, ಸಂಘಟನೆ, ಸಂಪನ್ಮೂಲ ಇದೆಲ್ಲದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಎತ್ತಿದ ಕೈ. ಆದ್ರೆ ಡಿಕೆಗೆ ವಿರುದ್ಧವಾಗಿ ಸಿದ್ದರಾಮಯ್ಯ ಅವರ ಬಳಿ ಇರೋದು ಅವರ ಬೆಂಬಲಿಗರ ಪಡೆ, ಶಾಸಕರ ಬಲ, ಜೊತೆಗೆ ಅಹಿಂದದ ಕಾರ್ಡ್. ಈ ಹಂತದಲ್ಲಿ ಕರ್ನಾಟಕದಲ್ಲಿ ಆಗುವ ರಾಜಕೀಯ ಬೆಳವಣಿಗೆಗಳು ಮುಂಬರುವ ರಾಜ್ಯದ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾತ್ರ ಅಲ್ಲ, ಮುಂಬರುವಂತ ರಾಜ್ಯಗಳ ವಿಧಾನಸಭೆ ಚುನಾವಣೆ ಮೇಲೂ ಪರಿಣಾಮವನ್ನ ಬೀರುತ್ತೆ. ಸಿದ್ದರಾಮಯ್ಯನವರು ದೊಡ್ಡ ಮನಸ್ಸನ್ನ ಮಾಡಿ ಅವರಾಗಿನೇ ಡಿ ಕೆ ಶಿವಕುಮಾರ್ ಅವರಿಗೆ ಹುದ್ದೆಯನ್ನ ಬಿಟ್ಕೊಟ್ರೆ ಸಮಸ್ಯೆ ಈಸಿಯಾಗಿ ಬಗೆಹರಿಯುತ್ತೆ. ಆದ್ರೆ ಅಧಿಕಾರಕ್ಕೆ ಅಂಟ್ಕೊಂಡವರು ಅದನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ಹೊರತಾಗಿಲ್ಲ. ದೊಡ್ಡೋರಾಗೋದು ಅಷ್ಟು ಸುಲಭ ಅಲ್ಲ, ಮತ್ತದು ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಕುಮಾರಸ್ವಾಮಿ ಅವರು ಕಳೆದ ಕೆಲವು ದಿನಗಳ ಹಿಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಯಾವ ಕ್ರಾಂತಿನೂ ಆಗೋದಿಲ್ಲ, ಸಿದ್ದರಾಮಯ್ಯನವರ ಬಗ್ಗೆ ಗೊತ್ತು, ಅವರ ಅಧಿಕಾರ ಬಿಡೋದಿಲ್ಲ ಅಂತ. ಹಿಂದೆ ಯಡಿಯೂರಪ್ಪನವರು ಡಿ ಕೆ ಶಿವಕುಮಾರ್ ಅವರಿಗೆ ಒಂದ್ ಮಾತು ಕೇಳಿದ್ರು, ಕಾಂಗ್ರೆಸ್ನಲ್ಲಿದ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಿ ಅನ್ನೋ ನಂಬಿಕೆ ನಿಮ್ಗಿದೆಯಾ ಅಂತ. ಈಗ ಈ ಇಬ್ಬರು ಹಿರಿಯ ನಾಯಕರ ಮಾತು ಮತ್ತು ಈಗ ಕಾಂಗ್ರೆಸ್ ಒಳಗೆ ನಡೀತಿರುವ ಬೆಳವಣಿಗೆಯನ್ನ ಗಮನಿಸಿದ್ರೆ ಇಬ್ಬರ ಅಂದಾಜು ನಿಜವಾದಂತೆ ಕಾಣಿಸ್ತಿದೆ. ಒಂದ್ ವೇಳೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಯೂ ಸಿದ್ದರಾಮಯ್ಯನವರು ಕುರ್ಚಿಯನ್ನ ತೊರೆಯೋಕೆ ನಿರಾಕರಿಸಿದ್ರೆ ರಾಜಕೀಯ ಸಂಧ್ಯಾಕಾಲದಲ್ಲಿ ಯಡಿಯೂರಪ್ಪನವರಂತೆ ವಚನ ಭ್ರಷ್ಟತೆಯ ಆರೋಪಕ್ಕೆ ಸಿದ್ದರಾಮಯ್ಯನವರು ಒಳಗಾಗಬಹುದು ಮತ್ತು ಇದರ ನೇರ ಅನುಕಂಪ ಡಿ ಕೆ ಶಿವಕುಮಾರ್ ಅವರ ಮೇಲೆ ಹೋಗ್ಲಿದೆ. ಈಗಾಗಲೇ ಇದು ಆರಂಭ ಆಗಿದೆ. ಪಕ್ಷಕ್ಕಾಗಿ ಇಷ್ಟೆಲ್ಲ ದುಡ್ದು ಅವ್ರಿಗೆ ಸಿಕ್ಕಿದ್ದೇನು? ಎಲ್ಲಿಂದಲೋ ಬಂದವರು ಎರಡೆರಡು ಬಾರಿ ಹುದ್ದೆಯನ್ನ ಅನುಭವಿಸಿದಾಗ ಪಕ್ಷಕ್ಕಾಗಿ ತನು ಮನ ಧನ ಎಲ್ಲವನ್ನ ಸಮರ್ಪಿಸಿ ಪಕ್ಷ ನಿಷ್ಠೆಯನ್ನ ತೋರಿಸಿದ್ದಕ್ಕೆ ಸಿಕ್ಕಿದ್ದು ಇದೇನಾ ಅನ್ನೋ ಪ್ರಶ್ನೆ ಮೂಡ್ಲಿದೆ. ಆದ್ರೆ ಅಧಿಕಾರ ಹಂಚಿಕೆ ಸೂತ್ರ ನಿಜವಾಗಿಯೂ ನಡೆದಿದೆಯಾ ಅನ್ನೋದನ್ನ ಇಲ್ಲಿವರೆಗೆ ಯಾರೂ ಖಚಿತಪಡಿಸಿಲ್ಲ. ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಅವರನ್ನ ಹುದ್ದೆಯಿಂದ ಕೆಳಗಿಳಿಸುವ ಪ್ರಯತ್ನಕ್ಕೆ ಹೈಕಮಾಂಡ್ ಕೈ ಹಾಕಿದ್ರೆ ಅದರ ಪರಿಣಾಮ ಈಗ ಮಾತ್ರ ಅಲ್ಲ, ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮೇಲೂ ಪರಿಣಾಮವನ್ನ ಬೀರಲಿದೆ. ಕಾಂಗ್ರೆಸ್ನ ನಿಜವಾದ ವೋಟ್ ಬ್ಯಾಂಕ್ ಅಹಿಂದ ಕೈ ತಪ್ಪಲಿದೆ ಅನ್ನೋ ವಿಶ್ಲೇಷಣೆಗಳಿವೆ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಇಲ್ಲದ ಮೊದಲಿಂದಲೂ ಅಧಿಕಾರದಲ್ಲಿದೆ. ರಾಮಕೃಷ್ಣ ಹೆಗಡೆ ಅವಧಿಯಲ್ಲಿ ಇದಕ್ಕಿಂತ ಪ್ರಚಂಡ ಬಹುಮತ ಸಿಕ್ಕಿದೆ. ಅಹಿಂದ ಹೊರತಾದ ನಾಯಕರು ಕೂಡ ಉತ್ತಮ ಆಡಳಿತವನ್ನೇ ಕಾಂಗ್ರೆಸ್ನಲ್ಲಿ ಕೊಟ್ಟಿದ್ದಾರೆ. ಅಹಿಂದ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಗಿರುವಾಗ ಅದಕ್ಕೆ ಮತ್ತಷ್ಟು ಶಕ್ತಿ ಸಿದ್ದರಾಮಯ್ಯ ಅವರಿಂದ ಸಿಕ್ಕಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಂತ ಸಿದ್ದರಾಮಯ್ಯ ಹುದ್ದೆಯನ್ನ ತೊರೆದ್ರೆ ಅಹಿಂದ ಕಾಂಗ್ರೆಸ್ನಿಂದ ವಿಮುಖ ಆಗತ್ತೆ ಅಂತ ಹೇಳೋಕ್ ಆಗೋದಿಲ್ಲ. ಜೊತೆಗೆ ರಾಜ್ಯದ ಜನರಿಗೆ ಪರ್ಯಾಯ ಆಯ್ಕೆಗಳು ಕೂಡ ಇಲ್ಲ. ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿಯಲ್ಲಿ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆನೇ ಹೋರಾಟ ನಡಿಬೇಕು. ಈ ಎಲ್ಲ ಬೆಳವಣಿಗೆಯಿಂದ ಒಟ್ಟು ಆಡಳಿತ ಬಡವಾಗ್ತಿದೆ. ಇದಕ್ಕೊಂದು ಅಂತ್ಯವನ್ನ ಹಾಡ್ಲೇಬೇಕಿದೆ. ಚರ್ಚಿಸಬೇಕಾದ ಹಲವಾರು ಸಮಸ್ಯೆಗಳಿವೆ. ಇವರ ಕುರ್ಚಿ ಕಿತ್ತಾಟ ಜನರಿಗೆ ಸಾಕಾಗೋಗಿದೆ. ಈಗಿನ ಭ್ರಷ್ಟಾಚಾರ, ದುರಾಡಳಿತವನ್ನ ನೋಡ್ತಿದ್ರೆ ಯಾರ್ ಸಿಎಂ ಆದ್ರೆ ನಮಗೇನು ಅನ್ನೋದು ಸಾಮಾನ್ಯ ಜನರ ಅಭಿಪ್ರಾಯ. ಇನ್ನು ರಾಷ್ಟ್ರಮಟ್ಟದಲ್ಲಿ ಬಿಹಾರದಲ್ಲಿ ಅಭೂತಪೂರ್ವ ಗೆಲುವು ದಾಖಲಿಸಿದ ಎನ್ಡಿಎ ಸರ್ಕಾರವನ್ನ ರಚನೆ ಮಾಡಿದ್ದು ನಿತೀಶ್ ಕುಮಾರ್ ಹತ್ತನೇ ಬಾರಿ ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಮಂತ್ರಿಮಂಡಲವೂ ರಚನೆಯಾಗಿದೆ. ಬಿಹಾರ ಚುನಾವಣೆ ಎನ್ಡಿಎಗೆ ಕೇವಲ ಗೆಲುವಲ್ಲ, ಐತಿಹಾಸಿಕ ಆಧಿಪತ್ಯವನ್ನೇ ತಂದಿದೆ. ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಇನ್ನೂರ ಎರಡು ಸ್ಥಾನವನ್ನ ದಕ್ಕಿಸಿಕೊಂಡಿದೆ. ಇದು ಎರಡ್ ಸಾವಿರದ ಹತ್ತರ ನಂತರದ ಅತ್ಯಧಿಕ ಸಂಖ್ಯೆ. ಆದರೆ ಈ ಭರ್ಜರಿ ಬಹುಮತದ ಹಿಂದಿನ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಸಂದೇಶಗಳು ಬಹಳ ಆಳವಾಗಿದೆ. ಮತಗಳ ಸಮೀಕರಣದ ಜಯ ಆಗಿದೆ. ಬಿಜೆಪಿ ಎಂಬತ್ತೊಂಬತ್ತು ಪ್ಲಸ್ ಜೆಡಿಯು ಎಂಬತ್ತೈದು, ಒಟ್ಟು ನೂರ ಇಪ್ಪತ್ನಾಲ್ಕು ಸ್ಥಾನಗಳು ಮಾತ್ರವಲ್ಲ, ಇದು ನಿತೀಶ್ ಪ್ಲಸ್ ಮೋದಿ ಎಂಬ ಬ್ರಾಂಡ್ನ ಜಯ ಕೂಡ ಆದಂತಿದೆ. ಇಬಿಸಿ ಅಂತಂದ್ರೆ ಅತ್ಯಂತ ಹಿಂದುಳಿದ ವರ್ಗ ಶೇಕಡ ಮೂವತ್ತಾರರಷ್ಟು ಮತ ಪ್ರಮಾಣ, ಮಹಾದಲಿತ್ ಶೇಕಡ ಹದಿನಾರರಷ್ಟು, ಮಹಿಳೆಯರು ಶೇಕಡ ನಲವತ್ತೆಂಟರಷ್ಟು ಮತದಾನವನ್ನ ಮಾಡಿದ್ದಾರೆ. ಈ ಮೂರೂ ಬ್ಲಾಕ್ಗಳನ್ನ ನಿತೀಶ್ ಇನ್ನೂ ಕೂಡ ದೃಢವಾಗಿ ಹಿಡಿದಿದ್ದಾರೆ. ಅದವರ ತಾಕತ್ತು ಕೂಡ. ಬಿಜೆಪಿ ತನ್ನ ಮೇಲ್ವರ್ಗ, ವೈಶ್ಯ ಮತ್ತು ಒಬಿಸಿ ಮತಗಳನ್ನ ಗಟ್ಟಿಯಾಗಿ ಉಳಿಸಿಕೊಂಡು ನಿತೀಶ್ ಅವರ ಮತಗಳ ಮೇಲೂ ಹತೋಟಿಯನ್ನ ಸಾಧಿಸಿದೆ. ಸಚಿವ ಸಂಪುಟದಲ್ಲಿ ಸಮತೋಲನವನ್ನ ಸಾಧಿಸಿದ್ದಾರೆ ಅಂತ ಅನ್ಸಿದ್ರು ಕೂಡ ಬಿಜೆಪಿನೇ ಹೆಚ್ಚಿನ ಸ್ಥಾನವನ್ನ ಪಡ್ಕೊಂಡಿದೆ. ಬಿಜೆಪಿಯಿಂದ ಹದಿನಾಲ್ಕು ಮಂದಿ, ಜೆಡಿಯುನಿಂದ ಹನ್ನೊಂದು ಮಂದಿ ಸಚಿವ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಇದೇ ಮೊದಲ ಬಾರಿಗೆ ಗೃಹ ಇಲಾಖೆ ನಿತೀಶ್ ಕುಮಾರ್ ಅವರ ಕೈ ತಪ್ಪಿದೆ. ಮೊದಲ ಬಾರಿಗೆ ಅದು ಬಿಜೆಪಿಗೆ ಹೋಗಿದ್ದು ಬಹಳ ದೊಡ್ಡ ಸಂದೇಶ. ಇದುವರೆಗೆ ಗೃಹ ಇಲಾಖೆಯನ್ನ ನಿತೀಶ್ ಕುಮಾರ್ ಆತ್ಮ ಅಂತಾನೆ ಪರಿಗಣಿಸಲಾಗ್ತಿತ್ತು. ಈ ಬಾರಿ ಅದನ್ನ ಬಿಟ್ಕೊಟ್ಟಿದ್ದು ಬಿಜೆಪಿಯ ಪ್ರಾಬಲ್ಯದ ಸಂಕೇತಾನೇ ಹೌದು. ಬಿಹಾರ ಜಂಗಲ್ ರಾಜ್ ಅಂತಾನೆ ಪರಿಗಣಿತ. ಹೀಗಿದ್ದ ಬಿಹಾರದಲ್ಲಿ ಕಾನೂನು ಸುವ್ಯವಸ್ಥೆ ಅತ್ಯಂತ ಮುಖ್ಯ. ಹಾಗಾಗಿನೇ ಇಲ್ಲಿವರೆಗೆ ನಿತೀಶ್ ಕುಮಾರ್ ಅವರು ಆ ಇಲಾಖೆಯನ್ನ ತಾವೇ ಇಟ್ಕೊಳ್ತಾ ಇದ್ರು. ಈಗ ಅದು ಅವರ ಕೈ ತಪ್ಪಿದೆ. ಆದ್ರೆ ಜೆಡಿಯು ಶಿಕ್ಷಣ, ಪಂಚಾಯತ್ ರಾಜ್, ಸಾಮಾಜಿಕ ಕಲ್ಯಾಣದಂತಹ ತನ್ನ ಸಾಮಾಜಿಕ ನ್ಯಾಯ ಇಲಾಖೆಗಳನ್ನ ಉಳಿಸ್ಕೊಂಡಿದೆ. ಒಟ್ಟಾರೆ ಈಗಿನ ಎನ್ಡಿಎ ಶೇಕಡ ಅರವತ್ತರಷ್ಟು ಬಿಜೆಪಿ, ಶೇಕಡ ನಲವತ್ತರಷ್ಟು ಜೆಡಿಯು ಅಂದ್ರೆ ನಿತೀಶ್ ಕುಮಾರ್. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೇಗಿತ್ತು ಅಂತಂದ್ರೆ ಶೇಕಡ ಐವತ್ತು ಐವತ್ತರಷ್ಟಿತ್ತು. ಇದು ಸ್ಪಷ್ಟವಾಗಿ ಬಿಜೆಪಿಯ ಶಕ್ತಿ ಹೆಚ್ಚಾಗಿರೋದನ್ನೇ ತೋರಿಸ್ತಾ ಇದೆ. ನಿತೀಶ್ ಕುಮಾರ್ ಸರ್ಕಾರದ ಮುಂದೆ ಹಲವು ಸವಾಲುಗಳಿವೆ.
ನಿರುದ್ಯೋಗ ಬಿಹಾರದ ದೊಡ್ಡ ಸಮಸ್ಯೆ. ಒಂದು ಕೋಟಿ ಉದ್ಯೋಗದ ಭರವಸೆಯನ್ನ ಈಗಾಗಲೇ ಕೊಡಲಾಗಿದೆ. ಆದರೆ ರಾಜ್ಯದ ಬಂಡವಾಳ ಹೂಡಿಕೆ ಕೇವಲ ಶೇಕಡ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ಮಾತ್ರ. ಉದ್ಯೋಗವನ್ನ ಹೇಗೆ ಸೃಷ್ಟಿ ಮಾಡ್ತಾರೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಇದರ ಜೊತೆ ಮತ್ತೊಂದು ಬಿಹಾರದ ದೊಡ್ಡ ಸಮಸ್ಯೆ ಅಂತಂದ್ರೆ ವಲಸೆ. ಗುಜರಾತ್, ತಮಿಳುನಾಡಿನಲ್ಲಿ ಬಿಹಾರಿಗಳ ಮೇಲಿನ ದೌರ್ಜನ್ಯ ನಿರಂತರ ಸುದ್ದಿ. ರಾಜ್ಯದಲ್ಲೇ ಏನಾದ್ರೂ ಒಂದು ವೇಳೆ ಉದ್ಯೋಗ ಸೃಷ್ಟಿ ಆಗದೇ ಇದ್ರೆ ಈ ಗಾಯವನ್ನ ಮುಚ್ಚೋದಕ್ಕೆ ಸಾಧ್ಯನೇ ಇಲ್ಲ. ನಿತೀಶ್ ಕುಮಾರ್ ಬಿಜೆಪಿಗೆ ಇನ್ನೂ ಅನಿವಾರ್ಯ ಅನ್ನೋದನ್ನ ಮತ್ತೆ ಸಾಬೀತುಪಡಿಸಿದ್ದಾರೆ. ಆದ್ರೆ ಎಷ್ಟು ದಿನ? ಎಪ್ಪತ್ನಾಲ್ಕು ವರ್ಷ ವಯಸ್ಸು, ಆರೋಗ್ಯ ಸಮಸ್ಯೆಗಳು, ಪಲ್ಟೂರಾಮ್ ಚಿತ್ರಣ ಇವೆಲ್ಲವೂ ಭವಿಷ್ಯದಲ್ಲಿ ಬಹಳ ದೊಡ್ಡ ಪ್ರಶ್ನೆ. ಪೂರ್ಣಾವಧಿಯನ್ನ ನಿತೀಶ್ ಕುಮಾರ್ ಪೂರೈಸ್ತಾರಾ ಅನ್ನೋದು ಕೂಡ ಗೊತ್ತಿಲ್ಲ. ನಿತೀಶ್ ಕುಮಾರ್ ನಂತರ ಜೆಡಿಯು ಕತೆ ಏನು ಅನ್ನೋದ್ರ ಪ್ರಶ್ನೆ ಕೂಡ ಇಲ್ಲಿದೆ. ಅವರ ಉತ್ತರಾಧಿಕಾರಿ ಯಾರು? ಈ ಅವಧಿಯಲ್ಲಿ ನಿತೀಶ್ ಕುಮಾರ್ ಇದಕ್ಕೆ ಉತ್ತರವನ್ನ ಹುಡುಕ್ತಾರಾ ಅಥವಾ ದೀರ್ಘಾವಧಿಯಲ್ಲಿ ಬಿಜೆಪಿ ಇದರ ಲಾಭವನ್ನ ಪಡ್ಕೊಳ್ಳಲಿದ್ಯಾ? ಕಾದು ಲಾಭ ಪಡೆಯೋದ್ರಲ್ಲಿ ಬಿಜೆಪಿ ನೈಪುಣ್ಯತೆಯನ್ನ ಹೊಂದಿದೆ. ಒಂದ್ ವೇಳೆ ಯಾವುದೇ ರೀತಿಯಲ್ಲಿ ನಿತೀಶ್ ದುರ್ಬಲರಾದ್ರೆ ಬಿಜೆಪಿ ತನ್ನದೇ ಸಿಎಂ ಅಭ್ಯರ್ಥಿಯನ್ನ ಒತ್ತಿ ಹೇರುವ ಸಾಧ್ಯತೆ ಇಲ್ಲಿ ನಿಚ್ಚಳವಾಗಿ ಕಾಣಿಸ್ತಿದೆ. ಒಟ್ನಲ್ಲಿ ಬಿಹಾರ ಪೂರ್ಣ ಬಿಜೆಪಿ ಕೈವಶ ಆಗೋದಕ್ಕೆ ಹೆಚ್ಚು ಸಮಯ ಬಾಕಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಗೆಲುವು ನಿತೀಶ್ರ ಕೊನೆಯ ದೊಡ್ಡ ಜಯ ಆಗಿರ್ಬೋದು. ಆದ್ರೆ ಅವರು ಕೊಟ್ಟ ಭರವಸೆಗಳು ಅಂದ್ರೆ ಒಂದು ಕೋಟಿ ಉದ್ಯೋಗ, ಏಳು ಎಕ್ಸ್ಪ್ರೆಸ್ ವೇಗಳು, ಡಿಫೆನ್ಸ್ ಕಾರಿಡಾರ್ ಇವೆಲ್ಲವೂ ನಿಜವಾಗಿ ಜಾರಿಯಾದ್ರೆ ಮಾತ್ರ ಬಿಹಾರ ನಿಜವಾದ ವಿಕಸಿತ ರಾಜ್ಯ ಆಗತ್ತೆ. ಇಲ್ಲದೆ ಇದ್ರೆ ಎರಡ್ ಸಾವಿರದ ಮೂವತ್ತಕ್ಕೆ ಮತ್ತೆ ಬಿಹಾರ್ ಬಡತನ, ವಲಸೆ, ಹಿಂದುಳಿದ ಚಿತ್ರಣಕ್ಕೆ ಮರಳುತ್ತೆ. ಈ ಐದು ವರ್ಷ ಎನ್ ಡಿಎಗೆ ಕೇವಲ ಅಧಿಕಾರ ಉಳಿಸಿಕೊಳ್ಳುವ ಅವಧಿಯಲ್ಲ, ಬಿಹಾರದ ಭವಿಷ್ಯವನ್ನೇ ನಿರ್ಧರಿಸುವ ಕೊನೆಯ ದೊಡ್ಡ ಅವಕಾಶ. ನಿತೀಶ್ ಕುಮಾರ್ ಅವರ ಹತ್ತನೇ ಇನ್ನಿಂಗ್ಸ್ ಆರಂಭ ಆಗಿದೆ. ಇದು ಅವರ ಸ್ವಂತ ಲೆಗಸಿಯನ್ನು, ಬಿಹಾರದ ಭವಿಷ್ಯವನ್ನು, ಜೊತೆಗೆ ಜೆಡಿಯು ಭವಿಷ್ಯವನ್ನು ಒಟ್ಟಿಗೆ ನಿರ್ಧಾರ ಮಾಡಲಿರುವ ಸಮಯ ಆಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.